ರಾಜ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕರಾದಂತಹ ಶ್ರೀಯುತ ಮಂಜು ಸರ್ ಅವರನ್ನ ಕೋರ್ಕೊಳ್ತಾ ಇದ್ದೇನೆ.
ಅರ್ಪಿಸ್ತೇನೆ. ಅವರು ಕೆಲ ಕಾರ್ಯದ ಒತ್ತಡದಿಂದ ಅವರು ತೆರಳುತ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಬೀಳ್ಕೊಡುಗೆಯನ್ನ ಕೊಡ್ತಾ ಇದ್ದೀವಿ.
ಅಲ್ಲಂತೆ ಕಾವೇರಿ ಭವನ ಒಂದು ಗಂಟೆಗೆ ಅಲ್ಲಿ ಬಂದ್ಬಿಡು.
ಕರೆಕ್ಟಾಗಿ ಇನ್ನೊಂದ್ಸಲ ಕೇಳ್ಬಿಡು.
ಆನಂದ ಕೇಳಿದೆ.
ಬಹುಮಾನ ವಿತರಣೆ ಕಾರ್ಯಕ್ರಮ ಮುಂದುವರಿಯುತ್ತೆ.
ಒಂದು ಗಂಟೆಗೆ ಒಂದು ಗಂಟೆಗೆ.
ಬೆಂಗಳೂರು ಹೊಂಟೋಯ್ತಾರೆ. M L A.
ಹ್ಞೂ, ನಾನೇ ಒಳಗಡೆ ಸ್ಟೇಜಲ್ಲೇ ಕೇಳ್ದಲ್ಲ.
ಬಹುಮಾನವನ್ನ ವಿತರಿಸಬೇಕು ಅಂತ ಹೇಳಿ ನಮ್ಮ ವಿಶ್ವವಿದ್ಯಾಲಯ.
ರಸ್ತೆ, ಅದಕ್ಕೆ ಕಮಾನು ಅಂದ್ರೆ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದೀವಿ ಇಡೀ ರಾಜ್ಯಕ್ಕೆ. ಆರು ವಿಶ್ವವಿದ್ಯಾನಿಲಯವು ಆರು ಶಾಸಕರು ಕಾಂಗ್ರೆಸ್ ಅವರಿದ್ರು. ಅವ್ರು ನಮ್ಮ ಕೊಡಗು ಮಂತರ್ ಮಾತಾಡಪ್ಪ ಅಂದ್ರೆ, ಸರ್ ನಾಳೆ ಎಲ್ಲ ಏಳು ಜನ ಹೋಗೋಣ, ಯಾವ ವಿಶ್ವವಿದ್ಯಾನಿಲಯದ ಸಿ ಎಂ ಹತ್ರ ಮುಚ್ಚಬೇಡ. ಬೆಳಗ್ಗೆ ನೋಡಿದ್ರೆ ಬರಲ್ಲ, ಮಾತಾಡಲ್ಲ, ಮಾತಾಡೋದಾಗ ಧೈರ್ಯ ಮಾಡಲ್ಲ. ಈಗ ಮಂಡ್ಯ ವಿಶ್ವವಿದ್ಯಾಲಯ ಉಳಿದಿರೋದ್ರಿಂದ ಅದ್ರ ಜೊತೆ ಇನ್ನು ಆರು ವಿಶ್ವವಿದ್ಯಾನಿಲಯವು ಉಳ್ಕೋತಾ ಇದೆ. ಅದಕ್ಕೆ ಮಂಡ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಈ ಗೌರವ ಸಲ್ಲಿಸ್ಬೇಕು. ಅವರೆಲ್ಲ ನನ್ನ ಮೇಲೆ ಪ್ರೆಷರ್ ಮಾಡಿಂದ ಮಂಡ್ಯ ವಿಶ್ವವಿದ್ಯಾನಿಲಯವನ್ನ ಉಳಿಸಕ್ಕೆ ಆಯ್ತು. ಅದೇ ರೀತಿ ಮಂಡ್ಯ ವಿಶ್ವವಿದ್ಯಾಲಯದ ಕಾನ್ವಿಕೇಶನ್ ಅನ್ನ ಬಹಳ ಚೆನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಆಸೆ. ಕಾಲೇಜು ಸಂಸ್ಕೃತಿ ಬಾ ಅಂದ್ರೆ ನಾಲ್ಕು ಪೆಂಡಾಲ್ ಹಾಕಿ ನಾಲ್ಕು ಮಕ್ಕಳನ್ನ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ತೊಡಗಿಸಿ ಮುಗಿಸಿದ್ರೆ ಆಗಲ್ಲ. ಮಂಡ್ಯದಲ್ಲಿ ರವಿಕುಮಾರ್ ಎಂ ಎಲ್ ಎ ಆದ್ಮೇಲೆ ಹೊಸ ವಿನೂತನ ಆಗ್ಲೇಬೇಕು ಅನ್ನೋದು ನನ್ನ ಭಾವನೆ. ಅದಕ್ಕೆ ನಮ್ಮ ಈ ಸಂಸ್ಕೃತಿ ಸಾಂಸ್ಕೃತಿಕ ಹಬ್ಬನ ಮಾಡೋದ್ ಬೇಡ, ನಾನು ಕಾನ್ವಿಕೇಶನ್ ಜೊತೆ ಮಾಡ್ತೀನಿ ಅಂದೆ. ಆದ್ರೆ ಶಿವರಾಮ್ ಅವರು ವಿದ್ಯಾರ್ಥಿಗಳು ಒಂದು ನಾವು ಇನ್ನೇ ನಮ್ಮ ಕಾಲೇಜ್ ಮುಗಿಯುತ್ತೆ ಮಾಡ್ಲೇಬೇಕು ಅಂದಿದ್ದಕ್ಕೆ ಆಯ್ತು ಮಾಡಿ ಅಂತ ಹೇಳಿ ಬಹಳ ಪ್ರೀತಿಯಿಂದ ಬಂದಿದ್ದೀನಿ. ಯಾವತ್ತು ಡೇಟ್ ಕೊಟ್ಟಿರೋದು? ಬರೋ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಮೇಲೆ ರಾಜ್ಯಪಾಲರು ಟೈಮ್ ಕೊಡ್ತಾ ಇದ್ದಾರೆ. ಕಾನ್ವಿಕೇಶನ್ ಅನ್ನ ರಾಜ್ಯಪಾಲರು ಮತ್ತೆ ನಮ್ಮ ಕುಲಪತಿಗಳು ಮಾಡ್ಕೊಳ್ತಾರೆ. ಅವತ್ತು ವಿದ್ಯಾರ್ಥಿಗಳ ಫೆಸ್ಟ್ ಮಾಡಬೇಕು. ಒಂದು ಲಕ್ಷ ವಿದ್ಯಾರ್ಥಿಗಳನ್ನ ಸೇರಿಸಿ ಬಹಳ ದೊಡ್ಡ ಮಟ್ಟದ ಸಾಂಸ್ಕೃತಿಕ ಹಬ್ಬವನ್ನ ಮಾಡಬೇಕು ಅಂತ ಇವಾಗ ಕೇಳಿದೆ. ಈ ಕಾಲೇಜ್ಗೆ ಅವತ್ತು ರಜಾ ಇರುತ್ತೆ ಅಂತ ಹೇಳಿದ್ರು. ನೀವು ರಜಾ ಇದ್ರು ಕೂಡ ನಾನು ಅನೌನ್ಸ್ ಮಾಡಿದ ದಿವಸ ನೀವು ಬರಬೇಕು. ನಿಮ್ಗೆ ರ್ಯಾಪರ್ ಸಾಂಗ್ ಅನ್ನ ಆಯೋಜನೆ ಮಾಡ್ತೀನಿ. ಒಂದು ಲಕ್ಷ ವಿದ್ಯಾರ್ಥಿಗಳನ್ನ ಸೇರಿಸ್ತೀನಿ. ಕಾನ್ವಿಕೇಶನ್ ರಾತ್ರಿ ಬಹಳ ದೊಡ್ಡ ಮಂಡ್ಯದ ಕಾಲೇಜ್ ಹಬ್ಬವನ್ನ, ಅಂದ್ರೆ ಇಂಟರ್ ಕಾಲೇಜ್ ಹಬ್ಬವನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ರಾಜ್ಯಪಾಲರು ಸಮಯ ಸಿಗ್ಲಿ ಅಂತ ಕಾಯ್ತಾ ಇದ್ವಿ. ಸಿಕ್ಕಿದ ತಕ್ಷಣ ನಿಮ್ಮನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಒಂದು ಟೀಮ್ ಅನ್ನ ಮಾಡ್ತೀನಿ. ಇಡೀ ಮಂಡ್ಯದ ಕಾಲೇಜ್ ಹಬ್ಬನ ಕರ್ನಾಟಕ ನೋಡ್ಬೇಕು. ನೀವು ನನ್ನ ಜೊತೆ ಕೈ ಜೋಡಿಸ್ಬೇಕು. ಬಹಳ ವ್ಯವಸ್ಥಿತವಾಗಿ ನಮ್ಮದೇ ಸ್ವಂತ ದುಡ್ಡಿನಲ್ಲಿ, ಕಾಲೇಜು ಸ್ವಲ್ಪ ಅಲ್ಪ ಇರಬಹುದು, ನಮ್ಮದೇ ಸ್ವಂತ ದುಡ್ಡಿನಲ್ಲಿ ಆ ಕಾಲೇಜ್ ಫೆಸ್ಟ್ ಅನ್ನ ನಾನು ಈ ವರ್ಷ ಮಾಡಬೇಕು ಅಂತ ತಯಾರಿ ಮಾಡ್ಕೊಳ್ತಾ ಇದೀವಿ. ವಿದ್ಯಾರ್ಥಿಗಳ ನೀವೆಲ್ಲ ಸಹಾಯ ಮಾಡಬೇಕು. ಮಂಡ್ಯವನ್ನ ಕರ್ನಾಟಕದವ್ರು ನೋಡ್ಬೇಕು. ಓದು ಮತ್ತೆ ಸಂಸ್ಕೃತಿ ನಮ್ಮ ಅವಿಭಾಜ್ಯ ಅಂಗ ಆಗ್ಬೇಕು. ಮಂಡ್ಯವನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಕೈ ಜೋಡಿಸಿದ್ವಿ. ಆದ್ರೆ ಹೊಟ್ಟೆ ಉರಿಯೋದು, ಫುಟ್ಪಾತ್ ಮಾಡ್ಬೇಕಾದ್ರೆ ಆ ಹಣ್ಣಂಗಡಿಯವನು ಫುಟ್ಪಾತ್ ಫುಲ್ ಹಣ್ಣಂಗಡಿ ಹಾಕೋತಾನೆ, ತರಕಾರಿಯನ್ನ ಫುಟ್ಪಾತ್ ಫುಲ್ ತರಕಾರಿ ಹಾಕೋತಾನೆ. ನಾವೇನೇನೋ ಆಸೆ ಪಟ್ಟು ಮಾ- ಈಗ ಅದನ್ನ ತಗ್ಸಕ್ ಹೋದ್ರೆ ಎಮ್ ಎಲ್ ಎ ಬಂದ್ರು ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರು ಅಂತಾರೆ. ಅವ್ರಿಗೂ ಬೇರೆ ಜಾಗ ಕೊಡ್ತಾ ಇದೀವಿ. ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ನೀವೆಲ್ಲ ಹೇಳ್ಬೇಕು ಅವ್ರಿಗೆಲ್ಲ, ನೀವ್ ಹಿಂಗೆಲ್ಲ ಫುಟ್ಪಾತ್ ಎಲ್ಲ ಮಾಡ್ತಾ ಇರೋದು ನಮ್ಗೆ ಬೇರೆ ಊರವರು, ಮೈಸೂರವರು, ಮಂಗಳೂರವರು ಮಂಡ್ಯಕ್ಕೆ ಬಂದ್ರೆ ಗಲೀಜಾಗಿದೆ ಅನ್ಬಾರ್ದು, ಚೆನ್ನಾಗಿದೆ ಅಂತ ಅನ್ಬೇಕು ಸಿಟಿಯನ್ನ. ಒಟ್ಟು ಒಂದು ಸಾವಿರ ಕೋಟಿ ರೂಪಾಯಿಯನ್ನ ಬರೀ ಎರಡು ವರ್ಷದಲ್ಲಿ ತಂದು ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ಇಲ್ಲಿವರೆಗೂ ರಸ್ತೆ ಪೂಜೆನೆ ಮಾಡಿದೆ. ಒಟ್ಟು ಏಳು ಕೋಟಿ ರೂಪಾಯಿ ಇವತ್ತು ಎವ್ರಿ ಡೇ ಕಾಮಗಾರಿಗಳಿಗೆ ಚಾಲನೆ ಮತ್ತೆ ಅಭಿವೃದ್ಧಿಯನ್ನ ಮಂಡ್ಯದಲ್ಲಿ ವೇಗವಾಗಿ ಕೊಟ್ಟಿದ್ದೀವಿ. ಒಬ್ಬ ಯುವಕನಿಗೆ ಅಧಿಕಾರ ಕೊಟ್ಟಿದ್ದೀರಾ, ಅದನ್ನ ಸದ್ಉಪಯೋಗ ಪಡಿಸ್ಕೊಳ್ಳೋದು ನನ್ನ ಜವಾಬ್ದಾರಿ. ನಾನು ಹೋಗೋದು, ಸೆಷನ್ ನಿದ್ದೆ ಮಾಡೋದು, ಬರೋದಲ್ಲ ನನ್ನ ಜವಾಬ್ದಾರಿ. ನೀವು ಕೊಟ್ಟಿರೋ ಓಟ್, ಒಂದೊಂದು ಓಟು ಕೂಡ ಮುಖ್ಯ. ಅದನ್ನ ಸದ್ಬಳಕೆ ಮಾಡ್ಕೊಳ್ಳೋದು ಒಬ್ಬ ಶಾಸಕನಾದ ಜವಾಬ್ದಾರಿ. ನೀವೆಲ್ಲ.
ರೀಲ್ ಸ್ಪರ್ಧೆ ಪ್ರಥಮ, ಜಾನಪದ ಗೀತೆ ದ್ವಿತೀಯ. ಮುಂದಿನ ಸಿದ್ಧತೆಗಾಗಿ ಕೆಎಂ ದ್ವಿತೀಯ ಬಿಸಿಎ ಸ್ವರಚಿತ ಕವನ ವಾಚನ ಚರ್ಚಾ ಸ್ಪರ್ಧೆ ಪ್ರಥಮ ಬಹುಮಾನ ಹಿರಿಯ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.